ಈ ವಿಡಿಯೋದಲ್ಲಿ ಕಬ್ಬಿಗೆ ಬರುವಂಥ ಮುಖ್ಯ ರೋಗಗಳ ಬಗ್ಗೆ ತಿಳ್ಕೊಳ್ಳೋಣ. ಮುಖ್ಯವಾಗಿ ಅತಿ ಹೆಚ್ಚು ರೋಗಗಳು ಬರ್ತಕ್ಕಂಥದ್ದು ನಿರ್ಜೀವ ಮಣ್ಣಿನಲ್ಲಿ. ಯಾವ್ಯಾವ ರೋಗಗಳನ್ನು ಜೀವಂತ ಮಣ್ಣಲ್ಲಿ ಯಾವ ರೀತಿ ನಾವು ಕಂಟ್ರೋಲ್ ಮಾಡ್ಬೋದು ಅಂತಕ್ಕಂಥದ್ದನ್ನ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ ರಸ್ಟ್, ಲೀಫ್ ಸ್ಕಾಲ್ಡ್, ಮೊಸೈಕ್, ಹಳದಿ ಎಲೆ, ಗ್ರಾಸ್ ಶೂಟ್ ಮುಂತಾದ ರೋಗಗಳು ಕಬ್ಬಿಗೆ ಬಹಳ ಹಾನಿ ಮಾಡ್ತವೆ. ಇದು ಯಾಕೆ ಹಾನಿ ಮಾಡ್ತದೆ ಅಂತಂದ್ರೆ ಮಣ್ಣಿನಲ್ಲಿ ಆರೋಗ್ಯ ಇಲ್ಲದೆ ಇರೋದ್ರಿಂದ. ಬೆಳೆಯಲ್ಲಿ ರೋಗ ಕಾಣ್ತಾ ಇದೆ ಅಂತಂದ್ರೆ ಮಣ್ಣಿನಲ್ಲೂ ಸಹ ಆರೋಗ್ಯ ಇಲ್ಲದೆ ಇರತಕ್ಕಂಥದ್ದೇ ಕಾರಣ ಆಗಿರ್ತದೆ. ಈ ಆರೋಗ್ಯ ಸೂಚಕವಾದಂಥ ಎರೆಹುಳುಗಳನ್ನು ನಾವಿಲ್ಲಿ ಉತ್ಪತ್ತಿ ಮಾಡ್ಕೋಬೇಕಾಗತ್ತೆ. ಆ ಎರೆಹುಳುಗಳನ್ನು ಉತ್ಪತ್ತಿ ಮಾಡಿಕೊಂಡಾಗ ಸಮಗ್ರ ಪೋಷಕಾಂಶಗಳನ್ನು ಒದಗಿಸೋದ್ರ ಮುಖಾಂತರ ಬೆಳೆಯಲ್ಲಿ ಶಕ್ತಿಯನ್ನ ಹೆಚ್ಚಿಸ್ತದೆ. ಇದರಿಂದ ಗಿಡ ನೈಸರ್ಗಿಕವಾಗಿ ರಕ್ಷಣೆಯನ್ನು ಪಡೀತದೆ. ಇಂಡ್ಯೂಸ್ಡ್ ಸಿಸ್ಟಮಿಕ್ ರೆಸಿಸ್ಟೆನ್ಸ್ ಅಂತ ಕರೀತಾರೆ. ಅಂದರೆ ಕಬ್ಬಿನ ಗಿಡಗಳ ದೇಹದಲ್ಲೇ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವಂಥ ಒಂದು ವಿಚಾರ ಇದು. ಹಾಗಾಗಿ ಎರೆಹುಳುಗಳಿದ್ದರೆ ಕಬ್ಬಿನಲ್ಲಿ ರೋಗನ ತಾನೇ ಕಂಟ್ರೋಲ್ ಮಾಡ್ತದೆ ಅಂತಕ್ಕಂಥದ್ದು ಒಂದು ವಿಚಾರ ಆಯಿತು. ಎರಡನೇ ವಿಚಾರ, ಉಪಕಾರಿ ಸೂಕ್ಷ್ಮಾಣುಜೀವಿಗಳು ಕಬ್ಬಿನಲ್ಲಿ ಇದ್ದರೆ ರಕ್ಷಣಾತ್ಮಕ ಎಂಜೈಮ್ಗಳಂತ ಕರೀತಾರೆ, ಅವು ಸಕ್ರಿಯಗೊಳ್ತವೆ. ಇವು ಫೈಟೋ ಅಲೆಕ್ಸಿನ್ ಮತ್ತು ಲಿಗ್ನಿನ್ಗಳನ್ನು ಉತ್ಪಾದಿಸ್ತವೆ. ಇದರಿಂದ ವೈರಸ್ ಮತ್ತು ಬ್ಯಾಕ್ಟೀರಿಯಾ ಒಳನುಗ್ಗೋದನ್ನು ತಡೀತದೆ. ಇದು ಸೂಕ್ಷ್ಮಾಣುಜೀವಿಗಳಿಂದ ಆಗ್ತಕ್ಕಂಥ ಒಂದು ಅನುಕೂಲ. ಇದರ ಫಲವಾಗಿ ಹೇಳೋದಾದರೆ ಬೆಳೆಗಳಲ್ಲಿ ಬಲವಾದ ಮತ್ತು ಪೋಷಕಾಂಶಗಳಿಂದ ಸಮೃದ್ಧವಾಗ್ತದೆ ಬೆಳೆ. ಸೊ ಯಾವಾಗ ಪೋಷಕಾಂಶಗಳಿಂದ ಸಮೃದ್ಧ ಆಗುತ್ತೋ ಗಿಡಗಳು ವೈರಲ್ ಮತ್ತು ಬ್ಯಾಕ್ಟೀರಿಯಲ್ ರೋಗಗಳಿಂದ ಕಡಿಮೆ ಮಟ್ಟದಲ್ಲಿ ತುತ್ತಾಗ್ತದೆ. ಈ ರೀತಿ ಮಣ್ಣಿನಲ್ಲಿ ಜೀವ ವೈವಿಧ್ಯತೆಯನ್ನು ಹೆಚ್ಚಿಸಿಕೊಳ್ಳೋದ್ರಿಂದ ತನ್ನ ತೋಟದಲ್ಲಿ ರೋಗಗಳನ್ನು ಕಡಿಮೆ ಮಾಡ್ಕೋಬೋದು. ಒಟ್ಟಾರೆ ಹೇಳೋದಾದರೆ ಆರೋಗ್ಯಕರ ಮಣ್ಣು, ಆರೋಗ್ಯಕರ ಕಬ್ಬು. ಸೊ ಇದಕ್ಕೆ ಬೇಕು ಮಣ್ಣಿನ ಜೀವವೈವಿಧ್ಯತೆ.